ಓಂ ಶಾಂತಿ. ಮುರಳಿಯ ದಿನಾಂಕ ಹದಿನೇಳು ಐದು ಎರಡು ಸಾವಿರದ ಇಪ್ಪತ್ತೈದು. ಪ್ರಾತಃ ಮುರಳಿ, ಬಾಪ್ದಾದ ಮಧುಬನ. ತಂದೆ ತಿಳಿಸುತ್ತಾರೆ, ಮಧುರ ಮಕ್ಕಳೇ, ತಮ್ಮನ್ನು ತಾವು ನೋಡಿಕೊಳ್ಳಿ, ನಾನು ಹೂ ಆಗಿದ್ದೇನೆಯ? ದೇಹ ಅಹಂಕಾರದಲ್ಲಿ ಬಂದು ಮುಳ್ಳಂತೂ ಆಗಿಲ್ಲವ? ತಂದೆ ಬಂದಿದ್ದಾರೆ ತಮ್ಮನ್ನು ಮುಳ್ಳುಗಳಿಂದ ಹೂಗಳನ್ನಾಗಿ ಮಾಡಲು. ಪ್ರಶ್ನೆ: ಯಾವ ನಿಶ್ಚಯದ ಆಧಾರದ ಮೇಲೆ ತಂದೆಯ ಜೊತೆ ಅಟೂಟವಾದ ಅಂದರೆ ಎಡಬಿಡದ ಪ್ರೀತಿ ಇರಲು ಸಾಧ್ಯ? ಉತ್ತರ: ಮೊದಲು ತಮ್ಮನ್ನು ತಾವು ಆತ್ಮ ಎಂದು ನಿಶ್ಚಯ ಮಾಡಿಕೊಳ್ಳಿ, ಆಗ ತಂದೆಯ ಜೊತೆ ಪ್ರೀತಿ ಇರುವುದು. ಇದು ಸಹ ಎಡಬಿಡದ ನಿಶ್ಚಯ ಬೇಕು. ನಿರಾಕಾರ ತಂದೆ ಈ ಭಗೀರಥದಲ್ಲಿ ವಿರಾಜಮಾನರಾಗಿದ್ದಾರೆ. ಅವರು ನಮಗೆ ಇವರ ಮೂಲಕ ಓದಿಸುತ್ತಿದ್ದಾರೆ. ಯಾವಾಗ ಈ ನಿಶ್ಚಯ ಮುರಿಯುತ್ತದೆ ಆಗ ಪ್ರೀತಿಯು ಕಡಿಮೆಯಾಗುತ್ತದೆ. ಓಂ ಶಾಂತಿ. ಮುಳ್ಳುಗಳಿಂದ ಹೂಗಳನ್ನಾಗಿ ಮಾಡುವಂತಹ ಭಗವಾನುವಾಚ ಅಥವಾ ಹೂತೋಟದ ಮಾಲೀಕ ಭಗವಾನ್ ಭಗವಾನುವಾಚ. ಮಕ್ಕಳು ತಿಳಿದುಕೊಂಡಿದ್ದೀರಾ, ನಾವು ಇಲ್ಲಿ ಮುಳ್ಳುಗಳಿಂದ ಹೂಗಳಾಗಲು ಬಂದಿದ್ದೇವೆ. ಪ್ರತಿಯೊಬ್ಬರು ತಿಳಿದುಕೊಳ್ಳುತ್ತಾರೆ, ಮೊದಲು ನಾವು ಮುಳ್ಳುಗಳಾಗಿದ್ದೆವು, ಈಗ ಹೂಗಳಾಗುತ್ತಿದ್ದೇವೆ. ತಂದೆಯ ಮಹಿಮೆಯಂತೂ ಬಹಳ ಮಾಡುತ್ತಾರೆ, ಪತಿತ ಪಾವನ ಬನ್ನಿ ಎಂದು. ಆ ತಂದೆ ಅಂಬಿಗ ಆಗಿದ್ದಾರೆ, ಹೂತೋಟದ ಮಾಲೀಕ ಆಗಿದ್ದಾರೆ, ಪಾಪಕಟೇಶ್ವರ ಆಗಿದ್ದಾರೆ. ಬಹಳಷ್ಟು ಹೆಸರುಗಳನ್ನು ತಂದೆಗೆ ಹೇಳುತ್ತಾರೆ, ಆದರೆ ಚಿತ್ರ ಎಲ್ಲ ಜಾಗದಲ್ಲೂ ಒಂದೇ ಇದೆ. ಅವರ ಮಹಿಮೆಯನ್ನ ಗಾಯನ ಮಾಡುತ್ತಾರೆ, ಜ್ಞಾನಸಾಗರ, ಸುಖಸಾಗರ, ಪ್ರೇಮಸಾಗರ ಎಂದು. ಈಗ ತಾವು ತಿಳಿದುಕೊಂಡಿದ್ದೀರಾ, ನಾವು ಆ ಒಬ್ಬ ತಂದೆಯ ಬಳಿ ಕುಳಿತಿದ್ದೇವೆ. ಮುಳ್ಳುಗಳೆಂಬ ಮನುಷ್ಯರಿಂದ ಹೂಗಳೆಂಬ ದೇವತೆಗಳಾಗಲು ಬಂದಿದ್ದೇವೆ. ಇದು ಮುಖ್ಯ ಗುರಿ ಉದ್ದೇಶವಾಗಿದೆ. ಈಗ ಪ್ರತಿಯೊಬ್ಬರೂ ತಮ್ಮ ಹೃದಯದಲ್ಲಿ ನೋಡಿಕೊಳ್ಳಬೇಕು, ನಮ್ಮಲ್ಲಿ ದೈವಿ ಗುಣಗಳಿವೆಯಾ? ನಾನು ಸರ್ವಗುಣ ಸಂಪನ್ನ ಆಗಿದ್ದೇನೆಯಾ? ಮೊದಲಂತೂ ದೇವತೆಗಳ ಮಹಿಮೆ ಗಾಯನ ಮಾಡುತ್ತಿದ್ದೆವು, ನಮ್ಮನ್ನ ನಾವು ಮುಳ್ಳುಗಳೆಂದು ತಿಳಿದುಕೊಳ್ಳುತ್ತಿದ್ದೆವು. ನಾವು ನಿರ್ಗುಣರಲ್ಲಿ ಯಾವುದೇ ಗುಣ ಇಲ್ಲ ಎಂದು ಹೇಳುತ್ತಿದ್ದೆವು, ಏಕೆಂದರೆ ಪಂಚವಿಕಾರಗಳು ಇತ್ತು. ದೇಹದ ಅಭಿಮಾನ ಬಹಳ ಕಠಿಣ ಅಭಿಮಾನವಾಗಿದೆ. ತಮ್ಮನ್ನು ತಾವು ಆತ್ಮ ಎಂದು ತಿಳಿದುಕೊಂಡಾಗ ತಂದೆಯ ಜೊತೆಯೂ ಬಹಳ ಪ್ರೀತಿ ಇರುವುದು. ಈಗ ತಾವು ತಿಳಿದುಕೊಂಡಿದ್ದೀರಾ, ನಿರಾಕಾರ ತಂದೆ ಈ ರಥದಲ್ಲಿ ವಿರಾಜಮಾನರಾಗಿದ್ದಾರೆ. ಈ ನಿಶ್ಚಯ ಮಾಡುತ್ತಾ ಮಾಡುತ್ತಾ ಕೆಲವೊಮ್ಮೆ ನಿಶ್ಚಯ ಮತ್ತೆಯೂ ಮುರಿದು ಹೋಗುತ್ತದೆ. ತಾವು ಹೇಳುತ್ತೀರಾ, ನಾವು ಬಂದಿದ್ದೇವೆ ಶಿವ ತಂದೆಯ ಬಳಿ. ಈ ಭಗೀರಥ ಪ್ರಜಾಪಿತ ಬ್ರಹ್ಮರವರ ತನುವಿನಲ್ಲಿ ಇದ್ದಾರೆ. ನಾವು ಎಲ್ಲ ಆತ್ಮರಿಗೂ ತಂದೆ ಅವರೊಬ್ಬರು ಶಿವ ತಂದೆಯಾಗಿದ್ದಾರೆ. ಅವರು ಈ ರಥದಲ್ಲಿ ವಿರಾಜಮಾನರಾಗಿದ್ದಾರೆ. ಪಕ್ಕಾ ಬಿಲ್ಕುಲ್ ನಿಶ್ಚಯವಾಗಬೇಕು. ಇದರಲ್ಲಿಯೇ ಮಾಯೆ ಸಂಶಯದಲ್ಲಿ ತರುತ್ತದೆ. ಕನ್ಯೆ ಪತಿಯ ಜೊತೆ ವಿವಾಹ ಮಾಡಿಕೊಳ್ಳುತ್ತಾರೆ, ತಿಳಿದುಕೊಳ್ಳುತ್ತಾರೆ ಅವರಿಂದ ಬಹಳ ಸುಖ ಸಿಗುವುದೆಂದು. ಆದರೆ ಸುಖ ಏನ್ ಸಿಗತ್ತೆ? ತಕ್ಷಣ ಹೋಗಿ ಅಪವಿತ್ರರಾಗುತ್ತಾರೆ. ಕುಮಾರಿ ಇದ್ದಾಗ ತಂದೆ ತಾಯಿ ಎಲ್ಲರೂ ತಲೆ ಬಾಗುತ್ತಾರೆ, ನಮಸ್ಕಾರ ಮಾಡುತ್ತಾರೆ, ಏಕೆಂದರೆ ಪವಿತ್ರವಾಗಿರುತ್ತಾರೆ. ಅಪವಿತ್ರರಾದರೆ ಎಲ್ಲರ ಮುಂದೆ ಇವರು ಹೋಗಿ ತಲೆಬಾಗಬೇಕಾಗುವುದು. ಇಂದು ಎಲ್ಲರೂ ಅವ್ರ ಮುಂದೆ ತಲೆಬಾಗ್ತಾ ಇದ್ರು, ನಾಳೆ ವಿವಾಹವಾದ ಮೇಲೆ ಅವರು ಎಲ್ಲರಿಗೂ ಕೈ ಮುಗಿಬೇಕಾಗತ್ತೆ, ತಲೆಬಾಗ್ಬೇಕಾಗತ್ತೆ. ಏಕೆಂದ್ರೆ ಪವಿತ್ರವಾಗಿದ್ದಾಗ ಪವಿತ್ರತೆಗೆ ಶಕ್ತಿ ಇರತ್ತೆ. ಅಪವಿತ್ರರಾದ ಮೇಲೆ ಅವರು ಎಲ್ಲರಿಗೂ ನಮಸ್ಕಾರ ಮಾಡ್ಬೇಕಾಗತ್ತೆ. ಈಗ ತಾವು ಮಕ್ಕಳು ಸಂಗಮ ಯುಗದಲ್ಲಿ ಪುರುಷೋತ್ತಮರಾಗುತ್ತಿದ್ದೀರಾ. ನಿನ್ನೆ ಏನಾಗಿದ್ರಿ, ಎಲ್ಲಿದ್ರಿ, ಇವತ್ತು ಮನೆ ಮನೆ ಏನಾಗಿದೆ, ಎಷ್ಟು ಕೆಟ್ಟು ಹೋಗಿದೆ. ನಿನ್ನೆ ಸ್ವರ್ಗದಲ್ಲಿದ್ರಿ, ಇಂದು ನರಕದಲ್ಲಿದ್ದೀರಾ. ಇದಕ್ಕೆ ಹೇಳಲಾಗತ್ತೆ ವೇಶ್ಯಾಲಯವೆಂದು. ಎಲ್ಲರೂ ವಿಷದಿಂದ ಜನ್ಮ ಪಡೆಯುತ್ತಾರೆ. ತಾವೇ ಶಿವಾಲಯದಲ್ಲಿದ್ದೀರಿ. ಇಂದಿನಿಂದ ಐದು ಸಾವಿರ ವರ್ಷಗಳಿಗೆ ಮೊದಲು ಬಹಳ ಸುಖವಿತ್ತು, ದುಃಖದ ಹೆಸರು ಗುರುತು ಇರಲಿಲ್ಲ. ಈಗ ಪುನಃ ಆ ರೀತಿ ತಯಾರಾಗಲು ಬಂದಿದ್ದೀರಾ. ಮನುಷ್ಯರಿಗೆ ಶಿವಾಲಯದ ಬಗ್ಗೆ ಗೊತ್ತಿಲ್ಲ. ಸ್ವರ್ಗಕ್ಕೆ ಹೇಳಲಾಗುವುದು ಶಿವಾಲಯ ಎಂದು. ಶಿವ ತಂದೆ ಸ್ವರ್ಗದ ಸ್ಥಾಪನೆ ಮಾಡಿದ್ದರು. ಬಾಬಾ ಎಂದು ಎಲ್ಲರೂ ಹೇಳುತ್ತಾರೆ, ಅಪ್ಪ ಎಂದು. ಆದರೆ ಕೇಳಿ ಭಗವಂತ ಎಲ್ಲಿದ್ದಾರೆಂದು ಹೇಳ್ತಾರೆ ಸರ್ವವ್ಯಾಪಿ. ನಾಯಲ್ಲೂ ಬೆಕ್ಕಲ್ಲು ಕಚ್ಚು ಮಚ್ಚು ಎಲ್ಲ ಹೇಳ್ಬಿಡ್ತಾರೆ, ಕಚ್ಚಾವತಾರ ಮಚ್ಚಾವತಾರ. ಎಷ್ಟು ವ್ಯತ್ಯಾಸ ಇದೆ. ತಂದೆ ಹೇಳುತ್ತಾರೆ, ನೀವು ಪುರುಷೋತ್ತಮರಾಗಿದ್ದೀರಿ. ನಂತರ ಎಂಬತ್ನಾಲ್ಕು ಜನ್ಮಗಳನ್ನ ಭೋಗಿಸಿ ತಾವೇನಾಗಿದ್ದೀರಾ? ನರಕವಾಸಿಗಳಾಗಿದ್ದೀರಾ. ಆದ್ದರಿಂದ ಎಲ್ಲರೂ ಗಾಯನ ಮಾಡುತ್ತಾರೆ, ಏ ಪತಿತ ಪಾವನ ಬನ್ನಿ ಎಂದು. ಈಗ ತಂದೆ ಪಾವನರನ್ನಾಗಿ ಮಾಡಲು ಬಂದಿದ್ದಾರೆ. ಹೇಳ್ತಾರೆ, ಈ ಅಂತಿಮ ಜನ್ಮದಲ್ಲಿ ವಿಷವನ್ನ ಕುಡಿಯುವುದು ಬಿಟ್ಟು ಬಿಡಿ, ವಿಕಾರಕ್ಕೆ ವಶರಾಗಬೇಡಿ. ಮತ್ತೆಯೂ ಅರ್ಥ ಮಾಡಿಕೊಳ್ಳುವುದಿಲ್ಲ. ಎಲ್ಲ ಆತ್ಮರ ತಂದೆ ಈಗ ಹೇಳುತ್ತಿದ್ದಾರೆ, ಮಕ್ಕಳೇ ಪವಿತ್ರರಾಗಿರಿ. ಎಲ್ಲರೂ ಹೇಳುತ್ತಾರೆ, ಬಾಬಾ ಮೊದಲು ಆತ್ಮನಿಗೆ ಆ ತಂದೆ ನೆನಪಾಗುವುದು.
ಇವರು ಬಾಬಾ ಆಗಿದ್ದಾರೆ. ನಿರಾಕಾರ ಶಿವ ತಂದೆ ಈ ಬ್ರಹ್ಮರವರಲ್ಲಿ ಇದ್ದಾರೆ. ಅವರು ನಿರಾಕಾರ ಬಾಬಾ, ಇವರು ಸಾಕಾರಿ. ಸುಪ್ರೀಂ ಆತ್ಮ ಈ ಪತಿತ ಆತ್ಮರಿಗೆ ಕುಳಿತು ತಿಳಿಸುತ್ತಿದ್ದಾರೆ. ತಾವು ಮೊದಲು ಪವಿತ್ರವಾಗಿದ್ದೀರಿ, ತಂದೆಯ ಜೊತೆಯಲ್ಲಿ ಇರುತ್ತಿದ್ದೀರಿ. ನಂತರ ತಾವು ಇಲ್ಲಿ ಬಂದಿದ್ದೀರಾ ಪಾತ್ರ ಮಾಡಲು. ಈ ಚಕ್ರವನ್ನು ಒಳ್ಳೆಯ ರೀತಿ ತಿಳಿದುಕೊಳ್ಳಿ. ಈಗ ನಾವು ಸತ್ಯಯುಗದಲ್ಲಿ ಹೊಸ ಪ್ರಪಂಚದಲ್ಲಿ ಹೋಗಲಿದ್ದೇವೆ. ನಿಮ್ಮ ಆಸೆಯೂ ಇದೆ ಅಲ್ವಾ, ನಾವು ಸ್ವರ್ಗದಲ್ಲಿ ಹೋಗಬೇಕೆಂದು. ತಾವು ಹೇಳುತ್ತಿದ್ದೀರಿ ಕೃಷ್ಣನಂತಹ ಮಗು ಬೇಕೆಂದು. ಈಗ ನಾನು ಬಂದಿದ್ದೇನೆ ನಿಮ್ಮನ್ನು ಆ ರೀತಿ ತಯಾರು ಮಾಡಲು. ಅಲ್ಲಿ ಮಕ್ಕಳಿರುತ್ತಾರೆ ಶ್ರೀಕೃಷ್ಣನಂತೆ, ಸತೋ ಪ್ರಧಾನ ಹೂಗಳಾಗಿರ್ತಾರೆ ಅಲ್ವಾ. ಈಗ ತಾವು ಕೃಷ್ಣಪುರಿಯಲ್ಲಿ ಹೋಗುತ್ತೀರಾ, ತಾವಂತೂ ಸ್ವರ್ಗಕ್ಕೆ ಮಾಲೀಕರಾಗುತ್ತೀರಾ. ತಮ್ಮೊಂದಿಗೆ ತಾವು ಕೇಳಿಕೊಳ್ಳಬೇಕು, ನಾವು ಹೂಗಳಾಗಿದ್ದೇವೆಯಾ? ಎಲ್ಲಿಯೂ ದೇಹದ ಅಹಂಕಾರದಲ್ಲಿ ಬಂದು ಮುಳ್ಳಂತೂ ಆಗಿಲ್ಲವಾ? ಮನುಷ್ಯರು ತಮ್ಮನ್ನ ತಾವು ಆತ್ಮ ಎಂದು ತಿಳಿದುಕೊಳ್ಳುವುದಕ್ಕೆ ಬದಲಾಗಿ ದೇಹವೆಂದು ತಿಳಿದುಕೊಂಡಿದ್ದಾರೆ. ಆತ್ಮನನ್ನ ಮರೆತಿರುವುದರಿಂದ ತಂದೆಯನ್ನು ಮರೆತಿದ್ದಾರೆ. ತಂದೆಯನ್ನು ತಂದೆಯ ಮೂಲಕವೇ ತಿಳಿದುಕೊಳ್ಳುವುದರಿಂದ ತಂದೆಯ ಆಸ್ತಿ ಸಿಗುವುದು. ಬೇಹದ್ದಿನ ತಂದೆಯಿಂದ ಆಸ್ತಿಯಂತೂ ಎಲ್ಲರಿಗೂ ಸಿಗುವುದು. ಒಬ್ಬರು ಈ ರೀತಿ ಇಲ್ಲ, ಆಸ್ತಿ ಸಿಗುವುದಿಲ್ಲ ಎಂಬ ಹಾಗೆ ತಂದೆಯೇ ಬಂದು ಎಲ್ಲರನ್ನ ಪಾವನ ಮಾಡುತ್ತಾರೆ, ನಿರ್ವಾಣಧಾಮದಲ್ಲಿ ಕರೆದುಕೊಂಡು ಹೋಗುತ್ತಾರೆ. ಲೌಕಿಕದವರು ಹೇಳ್ತಾರೆ, ಗುರು ಗೋಸಾಯಿಗಳು ಜ್ಯೋತಿಯಲ್ಲಿ ಜ್ಯೋತಿ ಸಮಾವೇಶವಾಗತ್ತೆ, ಬ್ರಹ್ಮ ತತ್ವದಲ್ಲಿ ಲೀನವಾಗತ್ತೆ ಎಂದು. ಜ್ಞಾನ ಏನೂ ಇಲ್ಲ. ತಾವು ತಿಳಿದುಕೊಂಡಿದ್ದೀರಾ ನಾವು ಯಾರ ಬಳಿ ಬಂದಿದ್ದೇವೆ. ಇದು ಯಾವುದೇ ಮನುಷ್ಯರ ಸತ್ಸಂಗ ಅಲ್ಲ. ಆತ್ಮರು ಪರಮಾತ್ಮನಿಂದ ಅಗಲಿ ಹೋಗಿದ್ದರು, ಈಗ ಆ ತಂದೆಯ ಸಂಘ ಸಿಕ್ಕಿದೆ. ಸತ್ಯ ಸತ್ಯವಾದ ಸತ್ಯ ಸಂಘ ಐದು ಸಾವಿರ ವರ್ಷಗಳಲ್ಲಿ ಒಂದೇ ಬಾರಿ ಆಗುವುದು. ಸತ್ಯಯುಗ ತ್ರೇತಾಯುಗದಲ್ಲಂತೂ ಸತ್ಸಂಗ ಇರುವುದಿಲ್ಲ. ಬಾಕಿ ಭಕ್ತಿ ಮಾರ್ಗದಲ್ಲಂತೂ ಅನೇಕ ಸತ್ಸಂಗಗಳಿವೆ. ಈಗ ವಾಸ್ತವದಲ್ಲಿ ಸತ್ಯವಾಗಿರುವವರು ಒಬ್ಬ ತಂದೆಯಾಗಿದ್ದಾರೆ. ಈಗ ತಾವು ಅವರ ಸಂಘದಲ್ಲಿ ಕುಳಿತಿದ್ದೀರಾ. ಇದು ಸಹ ಸ್ಮೃತಿ ಇರಬೇಕು, ನಾವು ಈಶ್ವರೀಯ ವಿದ್ಯಾರ್ಥಿಗಳಾಗಿದ್ದೇವೆ, ಭಗವಂತ ನಮಗೆ ಓದಿಸುತ್ತಿದ್ದಾರೆ. ಇಷ್ಟಿದ್ದರೂ ಸಹ, ಅಂದ್ರೆ ಇಷ್ಟು ನೆನಪಿದ್ದರೂ ಅಹೋ ಸೌಭಾಗ್ಯ, ನಮ್ಮ ತಂದೆ ಇಲ್ಲಿದ್ದಾರೆ. ಅವರು ತಂದೆ, ಶಿಕ್ಷಕ, ಗುರುವಾಗಿದ್ದಾರೆ. ಮೂರೂ ಪಾತ್ರವನ್ನು ಈಗ ಅಭಿನಯಿಸುತ್ತಿದ್ದಾರೆ. ತಾವು ಮಕ್ಕಳನ್ನ ತನ್ನವರನ್ನಾಗಿ ಮಾಡಿಕೊಂಡಿದ್ದಾರೆ. ತಂದೆ ಹೇಳುತ್ತಾರೆ, ನೆನಪಿನಿಂದಲೇ ವಿಕರ್ಮಗಳು ವಿನಾಶವಾಗುತ್ತವೆ. ತಂದೆಯನ್ನ ನೆನಪು ಮಾಡುವುದರಿಂದಲೇ ಪಾಪಗಳು ಭಸ್ಮವಾಗುತ್ತವೆ.
ಮತ್ತೆ ತಮಗೆ ಪ್ರಕಾಶದ ಕಿರೀಟ ಸಿಗುವುದು. ಇದು ಒಂದು ಗುರುತಾಗಿದೆ. ಬಾಕಿ ಈ ರೀತಿ ಅಲ್ಲ, ಪ್ರಕಾಶ ನೋಡಲು ಸಿಗತ್ತೆ, ಕಾಣುತ್ತೆ ಅಂತ ಅಲ್ಲ. ಇದು ಪವಿತ್ರತೆಯ ಗುರುತಾಗಿದೆ. ಈ ಜ್ಞಾನ ಬೇರೆ ಯಾರಿಗೂ ಸಿಗಲು ಸಾಧ್ಯವಿಲ್ಲ. ಕೊಡುವವರು ಒಬ್ಬ ತಂದೆಯಾಗಿದ್ದಾರೆ. ಅವರಲ್ಲಿ ಪೂರ್ಣ ನಾಲೆಡ್ಜ್ ಇದೆ. ತಂದೆ ಹೇಳುತ್ತಾರೆ, ನಾನು ಮನುಷ್ಯ ಸೃಷ್ಟಿಯ ಬೀಜ ರೂಪವಾಗಿದ್ದೇನೆ. ಇದು ಉಲ್ಟಾ ವೃಕ್ಷವಾಗಿದೆ, ಕಲ್ಪವೃಕ್ಷ ಅಲ್ವಾ? ಮೊದಲು ದೈವಿ ಹೂಗಳ ವೃಕ್ಷವಾಗಿತ್ತು, ಈಗ ಮುಳ್ಳುಗಳ ಕಾಡಾಗಿದೆ. ಏಕೆಂದರೆ ಪಂಚವಿಕಾರಗಳು ಇವೆ. ಮೊದಲ ಮುಖ್ಯ ವಿಕಾರ ದೇಹ ಅಭಿಮಾನ. ಸತ್ಯಯುಗದಲ್ಲಿ ದೇಹಾಭಿಮಾನ ಇರುವುದಿಲ್ಲ. ಇಷ್ಟು ತಿಳ್ಕೋಬೇಕು, ನಾನು ಆತ್ಮ ಆಗಿದ್ದೀನಿ, ಬಾಕಿ ಪರಮಾತ್ಮನನ್ನ ತಿಳ್ಕೊಂಡಿಲ್ಲ ಅಂದ್ರೆ ಏನು ಉಪಯೋಗ? ನಾವು ಆತ್ಮರಾಗಿದ್ದೀವಿ ಅಷ್ಟೇ, ಬೇರೆ ಏನು ಜ್ಞಾನ ಸತ್ಯಯುಗದಲ್ಲಿ ಇರೋದಿಲ್ಲ. ಸರ್ಪದ ಉದಾಹರಣೆ ಇದೆ ಅಲ್ವಾ? ಈಗ ತಮಗೆ ತಿಳಿಸಲಾಗುತ್ತಿದೆ, ಜನ್ಮ ಜನ್ಮಾಂತರದ ಹಳೆಯ ಸಡಿಲವಾಗಿರುವ ಶರೀರ ಇದು, ಇದನ್ನು ಈಗ ಬಿಡಬೇಕು. ಈಗ ಆತ್ಮ ಮತ್ತು ಶರೀರ ಎರಡೂ ಪತಿತವಾಗಿದೆ. ಆತ್ಮ ಪವಿತ್ರವಾಗತ್ತೆ, ನಂತರ ಶರೀರ ಬಿಡುತ್ತೇವೆ. ಆತ್ಮರೆಲ್ಲರೂ ತಂದೆಯ ಜೊತೆ ಹೋಗುತ್ತೇವೆ. ಈ ಜ್ಞಾನ ತಮಗೆ ಈಗ ಇದೆ. ಈಗ ನಾಟಕ ಪೂರ್ಣವಾಗಿದೆ. ಈಗ ನಾವು ತಂದೆಯ ಬಳಿ ಹೋಗಬೇಕು. ಆದ್ದರಿಂದ ಮನೆಯನ್ನು ನೆನಪು ಮಾಡಬೇಕು, ಈ ದೇಹವನ್ನು ಬಿಡಬೇಕು. ಶರೀರ ಸಮಾಪ್ತಿಯಾದರೆ ಪ್ರಪಂಚವೂ ಸಮಾಪ್ತಿಯಾಗುವುದು. ಹೊಸ ಮನೆಯಲ್ಲಿ ಸ್ವರ್ಗದಲ್ಲಿ ಹೋಗುತ್ತೇವೆ. ಹೊಸ ಸಂಬಂಧಗಳು ಇರುತ್ತವೆ. ಮತ್ತೆ ಪುನರ್ಜನ್ಮವನ್ನು ಇಲ್ಲಿಯೇ ಪಡೆಯಬೇಕಾಗುವುದು. ನೀವಂತೂ ಪುನರ್ಜನ್ಮ ತಗೊಳ್ತೀರಾ ಹೂಗಳ ಪ್ರಪಂಚದಲ್ಲಿ. ಮನುಷ್ಯರು ಯಾರು ಶರೀರ ಬಿಟ್ರೆ ಇಲ್ಲೇ ಪುನರ್ಜನ್ಮ ತಗೊಳ್ತಾರೆ. ನೀವು ದೇವತೆಗಳ ಪ್ರಪಂಚದಲ್ಲಿ ಬರ್ತೀರಾ. ದೇವತೆಗಳಿಗೆ ಪವಿತ್ರರೆಂದು ಹೇಳಲಾಗುವುದು. ತಾವು ತಿಳಿದುಕೊಂಡಿದ್ದೀರಾ, ನಾವೇ ಹೂಗಳಾಗಿದ್ದೆವು, ನಂತರ ಮುಳ್ಳುಗಳಾಗಿದ್ದೇವೆ, ನಂತರ ಹೂಗಳ ಪ್ರಪಂಚದಲ್ಲಿ ಹೋಗಬೇಕು. ಮುಂದೆ ಹೋಗುತ್ತಾ ನಿಮಗೆ ಎಲ್ಲ ಸಾಕ್ಷಾತ್ಕಾರವಾಗುವುದು. ಇದಾಗಿದೆ ಆಟ. ಮೀರಾ ಧ್ಯಾನದಲ್ಲಿ ಆಟವಾಡುತ್ತಿದ್ದರು, ಅವರಿಗೆ ಜ್ಞಾನ ಇರಲಿಲ್ಲ. ಮೀರಾ ಏನು ವೈಕುಂಠದಲ್ಲಿ ಹೋಗಲಿಲ್ಲ, ಹ್ಮ್ ಇಲ್ಲಿಯೇ ಎಲ್ಲೋ ಇರುತ್ತಾರೆ. ಈ ಬ್ರಾಹ್ಮಣ ಕುಲದವರಾಗಿದ್ದರೆ ಇಲ್ಲಿ ಬಂದು ಜ್ಞಾನ ಪಡೆದುಕೊಂಡಿರುತ್ತಾರೆ. ಈ ರೀತಿ ಎಲ್ಲ ಡ್ಯಾನ್ಸ್ ಮಾಡಿದ್ರು ಅಷ್ಟೇ ವೈಕುಂಠದಲ್ಲಿ ಹೊರಟೋದ್ರು ಅಂತ ಅಲ್ಲ. ಆ ರೀತಿ ಬಹಳಷ್ಟು ಜನ ಡ್ಯಾನ್ಸ್ ಮಾಡ್ತಾ ಇದ್ರು, ಭಕ್ತಿಯಲ್ಲಿ ಮುಳುಗೋಗ್ತಾ ಇದ್ರು, ಧ್ಯಾನದಲ್ಲಿ ಹೋಗಿ ನೋಡಿ ಬರ್ತಾ ಇದ್ರು, ಕೃಷ್ಣನನ್ನ ನೋಡ್ತಾ ಇದ್ರು, ಮತ್ತೆ ಹೋಗಿ ವಿಕಾರಿಗಳಾಗ್ತಾ ಇದ್ರು. ಗಾಯನವೂ ಮಾಡ್ತಾರೆ ಅಲ್ವಾ? ಹತ್ತಿದರೆ ವೈಕುಂಠ ರಸವನ್ನ ನೋಡ್ತೀರಾ, ಬಿದ್ರೆ ಚಕನಾಚೂರು. ಬಾಬರೂರು ಇದೆಲ್ಲವನ್ನ ತಿಳಿಸುತ್ತಾರೆ. ನೀವು ವೈಕುಂಠಕ್ಕೆ ಮಾಲೀಕರಾಗ ಬಯಸುವುದಾದರೆ ಜ್ಞಾನ ಯೋಗವನ್ನ ಕಲಿಯಿರಿ. ತಂದೆಯನ್ನ ಬಿಟ್ಟರೆ ವಿಕಾರಗಳಲ್ಲಿ ಗಟ್ಟರಲ್ಲಿ ಬೀಳುತ್ತೀರಾ. ಆಶ್ಚರ್ಯವಾಗಿ ಬಾಬ್ರೂರಿಗೆ ಮಕ್ಕಳಾಗ್ತಾರೆ, ಜ್ಞಾನ ಕೇಳ್ತಾರೆ, ಅನ್ಯರಿಗೂ ಹೇಳ್ತಾರೆ, ನಂತರ ಬಿಟ್ಟು ಹೋಗ್ತಾರೆ. ಅಹೋ ಮಾಯೆ ಎಷ್ಟು ಬಾರಿ ಪೆಟ್ಟು ಬೀಳತ್ತೆ. ಈಗ ತಂದೆಯ ಶ್ರೀಮತದಂತೆ ತಾವು ದೇವತೆಗಳಾಗುತ್ತೀರಾ. ಆತ್ಮ ಮತ್ತು ಶರೀರ ಎರಡೂ ಶ್ರೇಷ್ಠ ಬೇಕಾಗಿದೆ ಅಲ್ವಾ? ದೇವತೆಗಳ ಜನ್ಮ ವಿಕಾರದಿಂದ ಆಗುವುದಿಲ್ಲ, ಅದಿರುವುದೇ ನಿರ್ವಿಕಾರಿ ಪ್ರಪಂಚ. ಅಲ್ಲಿ ಪಂಚವಿಕಾರಗಳು ಇರುವುದಿಲ್ಲ. ಶಿವ ತಂದೆ ಸ್ವರ್ಗವನ್ನ ತಯಾರು ಮಾಡಿದ್ದರು, ಈಗಂತೂ ನರಕವಾಗಿದೆ. ಅದಿರುವುದೇ ನಿರ್ವಿಕಾರಿ ಪ್ರಪಂಚ ಸತ್ಯಯುಗ. ಈಗ ಪುನಃ ಸ್ವರ್ಗವಾಸಿಗಳಾಗಲು ತಾವು ಬಂದಿದ್ದೀರಾ. ಯಾರು ಒಳ್ಳೆಯ ರೀತಿ ಓದುತ್ತಾರೆ ಅವರೇ ಸ್ವರ್ಗದಲ್ಲಿ ಹೋಗುತ್ತಾರೆ. ತಾವು ಪುನಃ ಓದುತ್ತೀರಾ, ಕಲ್ಪ ಕಲ್ಪವೂ ಓದುತ್ತೀರಾ. ಈ ಚಕ್ರ ಸುತ್ತುತ್ತಾ ಇರುವುದು ಇದು ಮಾಡಿ ಮಾಡಲ್ಪಟ್ಟ ಡ್ರಾಮಾ ಆಗಿದೆ. ಇದರಿಂದ ಯಾರೂ ಬಿಡುಗಡೆ ಹೊಂದಲು ಸಾಧ್ಯವಿಲ್ಲ. ಏನೆಲ್ಲ ನೋಡುತ್ತೀರಾ, ಸೊಳ್ಳೆಗಳು ಹಾರಿ ಹೋಗುತ್ತೆ, ಕಲ್ಪದ ಮೊದಲಿನಂತೆ ಆಗತ್ತೆ, ಕಲ್ಪದ ನಂತರವೂ ಆಗತ್ತೆ. ಇದು ತಿಳಿದುಕೊಳ್ಳಲು ಬಹಳ ಒಳ್ಳೆಯ ಬುದ್ಧಿ ಬೇಕು. ಏನೆಲ್ಲ ಶೂಟಿಂಗ್ ನಡೀತಾ ಇದೆ, ಇದು ಕರ್ಮಕ್ಷೇತ್ರ. ಇಲ್ಲಿ ಪರಮಧಾಮದಿಂದ ಬಂದಿದ್ದೀರಾ ಪಾತ್ರ ಅಭಿನಯಿಸಲು. ಈಗ ಈ ವಿದ್ಯಾಭ್ಯಾಸದಲ್ಲಿ ಕೆಲವರಂತೂ ಬಹಳ ಬುದ್ಧಿವಂತರಾಗುತ್ತಾರೆ, ಇನ್ನು ಕೆಲವರು ಈಗ ಓದುತ್ತಿದ್ದಾರೆ. ಕೆಲವರು ಓದುತ್ತಾ ಓದುತ್ತಾ ಹಳಬರಿಗಿಂತಲೂ ತೀಕ್ಷ್ಣವಾಗಿ ಹೋಗುತ್ತಾರೆ. ಜ್ಞಾನ ಸಾಗರ ಅಂತೂ ಶಿವ ತಂದೆ ಎಲ್ಲರಿಗೂ ಓದಿಸುತ್ತಿದ್ದಾರೆ. ಬಾಬರವರಿಗೆ ಮಕ್ಕಳಾಗಿದ್ದೀರಾ, ವಿಶ್ವದ ಆಸ್ತಿ ನಿಮ್ಮದಾಗುವುದು. ಹಾ, ನೀವು ಆತ್ಮ ಏನು ಪತಿತ ಆಗಿದ್ದೀರಾ, ಅವಶ್ಯವಾಗಿ ಪಾವನ ಮಾಡಿಕೊಳ್ಳಬೇಕು. ಅದಕ್ಕಾಗಿ ಸಹಜಕ್ಕಿಂತಲೂ ಸಹಜ ವಿಧಾನವಾಗಿದೆ. ಬೇಹದ್ದಿನ ತಂದೆಯನ್ನು ನೆನಪು ಮಾಡುತ್ತಾ ಇರಿ, ಆಗ ತಾವು ಈ ರೀತಿ ಆಗುತ್ತೀರಾ. ತಾವು ಮಕ್ಕಳಿಗೆ ಈ ಹಳೆಯ ಪ್ರಪಂಚದ ಜೊತೆ ವೈರಾಗ್ಯ ಬರಬೇಕು. ಬಾಕಿ ಮುಕ್ತಿಧಾಮ, ಜೀವನ್ ಮುಕ್ತಿಧಾಮ ಇದೆ. ಸೊ ಅದನ್ನು ಕೂಡ ನಾವು ನೆನಪು ಮಾಡಬೇಕಾಗಿಲ್ಲ. ಒಬ್ಬ ತಂದೆಯ ನೆನಪಿರಬೇಕು. ಬೆಳಗ್ಗೆ ಬೆಳಗ್ಗೆ ಎದ್ದು ಅಭ್ಯಾಸ ಮಾಡಬೇಕು. ನಾನು ಅಶರೀರಿಯಾಗಿ ಬಂದಿದ್ದೇನೆ, ಅಶರೀರಿಯಾಗಿ ಹೋಗಬೇಕು. ಮತ್ತೆ ಯಾವುದೇ ದೇಹಧಾರಿಯನ್ನು ನಾವು ಯಾಕೆ ನೆನಪು ಮಾಡಬೇಕು? ಮುಂಜಾನೆ ಅಮೃತ ವೇಳೆ ಎದ್ದು ತಮ್ಮ ಜೊತೆ ತಾವೇ ಈ ರೀತಿ ಮಾತನಾಡಿಕೊಳ್ಳಬೇಕು. ಮುಂಜಾನೆ ಅಮೃತ ವೇಳೆ ಎಂದು ಹೇಳಲಾಗುವುದು. ಜ್ಞಾನ ಅಮೃತ ಜ್ಞಾನ ಸಾಗರನ ಬಳಿ ಇದೆ ಅಂದಾಗ ಜ್ಞಾನ ಸಾಗರ ಶಿವ ತಂದೆ ಹೇಳುತ್ತಾರೆ, ಬೆಳಗಿನ ಸಮಯ ಅಮೃತ ವೇಳೆಯ ಸಮಯ ತುಂಬಾ ಚೆನ್ನಾಗಿರತ್ತೆ. ಬೆಳಗ್ಗೆ ಬೆಳಗ್ಗೆ ಎದ್ದು ಬಹಳ ಪ್ರೇಮದಿಂದ ತಂದೆಯನ್ನು ನೆನಪು ಮಾಡಿ, ಬಾಬಾ ನೀವು ಐದು ಸಾವಿರ ವರ್ಷಗಳ ನಂತರ ಪುನಃ ಬಂದು ನಮಗೆ ಸಿಕ್ಕಿದ್ದೀರಾ. ಈಗ ತಂದೆ ಹೇಳುತ್ತಾರೆ, ನನ್ನನ್ನು ನೆನಪು ಮಾಡಿದಾಗ ಪಾಪಗಳೆಲ್ಲವೂ ಭಸ್ಮವಾಗುತ್ತವೆ. ಶ್ರೀಮತದಂತೆ ನಡೆಯಬೇಕು, ಅವಶ್ಯವಾಗಿ ಸತೋಪ್ರಧಾನ ಆಗಬೇಕು. ತಂದೆಯನ್ನು ನೆನಪು ಮಾಡುವ ಅಭ್ಯಾಸವಾಗಬೇಕು. ಆಗ ಖುಷಿಯಲ್ಲಿ ಕುಳಿತುಕೊಳ್ಳುತ್ತೀರಾ. ಶರೀರದ ಅಭಿಮಾನ ಮುರಿಯಬೇಕು, ಮತ್ತೆ ದೇಹದ ಅಭಿಮಾನವೂ ಇರಬಾರದು. ಇರೋದು ಇಲ್ಲ, ಮತ್ತೆ ಖುಷಿ ಇರತ್ತೆ, ತುಂಬಾ ಖುಷಿ ಇರತ್ತೆ. ಯಾವಾಗ ಪವಿತ್ರವಾಗಿದ್ರಿ ಆಗ ತುಂಬಾ ಖುಷಿಯಲ್ಲಿದ್ದೀರಿ. ನಿಮ್ಮ ಬುದ್ಧಿಯಲ್ಲಿ ಪೂರ್ತಿ ಜ್ಞಾನ ಇರಬೇಕು. ಮೊಟ್ಟ ಮೊದಲು ಯಾರು ಬರುತ್ತಾರೆ ಅವಶ್ಯವಾಗಿ ಅವರು ಎಂಬತ್ನಾಲ್ಕು ಜನ್ಮಗಳನ್ನ ಪಡೆಯುತ್ತಾರೆ. ಮತ್ತೆ ಚಂದ್ರವಂಶದಲ್ಲಿ ಸ್ವಲ್ಪ ಕಡಿಮೆ ಆಗತ್ತೆ, ಇಸ್ಲಾಮಿಯರು ಅವರಿಗಿಂತ ಕಡಿಮೆ, ನಂಬರ್ ವಾರಾಗಿ ವೃಕ್ಷ ವೃದ್ಧಿ ಆಗತ್ತೆ ಅಲ್ವಾ. ಮುಖ್ಯವಾಗಿ ದೇವತಾ ಧರ್ಮ, ಅನಂತರ ಮೂರು ಧರ್ಮಗಳು ತಯಾರಾಗತ್ತೆ ದ್ವಾಪರ ಯುಗದಿಂದ. ಇನ್ನು ರೆಂಬೆ ಕೊಂಬೆಗಳು ತುಂಬಾನೇ ತಯಾರಾಗತ್ತೆ. ಈಗ ತಾವು ಡ್ರಾಮಾವನ್ನ ತಿಳಿದುಕೊಂಡಿದ್ದೀರಾ. ಈ ಡ್ರಾಮಾ ಏನಿನಂತೆ ತುಂಬಾ ನಿಧಾನ ನಿಧಾನವಾಗಿ ಸುತ್ತುತ್ತದೆ. Second by second tick tick ನಡೆಯುತ್ತಿರುತ್ತದೆ. ಆದ್ದರಿಂದ ಗಾಯನ ಮಾಡಲಾಗಿದೆ, ಸೆಕೆಂಡಿನಲ್ಲಿ ಜೀವನ್ ಮುಕ್ತಿ. ಆತ್ಮ ತನ್ನ ತಂದೆಯನ್ನು ನೆನಪು ಮಾಡುತ್ತೆ, ಬಾಬಾ ನಾವು ನಿಮ್ಮ ಮಕ್ಕಳಾಗಿದ್ದೇವೆ, ನಾವಂತೂ ಸ್ವರ್ಗದಲ್ಲಿ ಹೋಗುತ್ತೇವೆ, ಮತ್ತೆ ನರಕದಲ್ಲಿ ಯಾಕೆ ಬಿದ್ದಿರುವುದು? ತಂದೆಯಂತೂ ಸ್ವರ್ಗದ ಸ್ಥಾಪನೆ ಮಾಡುವವರಾಗಿದ್ದಾರೆ, ಮತ್ತೆ ನರಕದಲ್ಲಿ ಯಾಕೆ ಇದ್ದೀರಾ? ತಂದೆ ತಿಳಿಸುತ್ತಾರೆ, ನೀವು ಸ್ವರ್ಗದಲ್ಲಿದ್ದೀರಿ, ಎಂಬತ್ನಾಲ್ಕು ಜನ್ಮಗಳನ್ನ ಪಡೆಯುತ್ತಾ ಪಡೆಯುತ್ತಾ ಎಲ್ಲವನ್ನೂ ಮರೆತಿದ್ದೀರಾ. ಈಗ ಪುನಃ ನನ್ನ ಮತದಂತೆ ನಡೆಯಿರಿ. ತಂದೆಯ ನೆನಪಿನಿಂದಲೇ ವಿಕರ್ಮಗಳು ವಿನಾಶವಾಗುತ್ತವೆ, ಏಕೆಂದರೆ ಆತ್ಮನಲ್ಲಿಯೇ ತುಕ್ಕು ಹಿಡಿದಿದೆ. ಶರೀರ ಆತ್ಮನ ಆಭರಣವಾಗಿದೆ. ಆತ್ಮ ಪವಿತ್ರವಿದ್ದಾಗ ಶರೀರವೂ ಪವಿತ್ರವಾಗಿರುವುದು ಸಿಗುತ್ತದೆ. ತಾವು ತಿಳಿದುಕೊಂಡಿದ್ದೀರಾ, ನಾವು ಸ್ವರ್ಗದಲ್ಲಿದ್ದೆವು, ಈಗ ಪುನಃ ತಂದೆ ಬಂದಿದ್ದಾರೆ, ತಂದೆಯಿಂದ ಪೂರ್ಣ ಆಸ್ತಿ ಪಡೆಯಬೇಕು ಅಲ್ವಾ? ಪಂಚವಿಕಾರಗಳನ್ನು ಬಿಡಬೇಕು, ದೇಹಾಭಿಮಾನವನ್ನ ಬಿಡಬೇಕು. ಕೆಲಸ ಕಾರ್ಯ ಮಾಡುತ್ತಾ ತಂದೆಯನ್ನು ನೆನಪು ಮಾಡುತ್ತಾ ಇರಿ. ಆತ್ಮ ತನ್ನ ಪ್ರಿಯತಮನನ್ನ ಅರ್ಧ ಕಲ್ಪದಿಂದ ನೆನಪು ಮಾಡುತ್ತಾ ಬಂದಿದೆ. ಈಗ ಆ ಪ್ರಿಯತಮ ಶಿವ ತಂದೆ ಬಂದಿದ್ದಾರೆ. ತಂದೆ ಹೇಳುತ್ತಾರೆ, ತಾವು ಕಾಮಚಿತೆಯ ಮೇಲೆ ಕುಳಿತು ಕಪ್ಪಾಗಿದ್ದೀರಾ, ಈಗ ನಾನು ಸುಂದರರನ್ನಾಗಿ ಮಾಡಲು ಬಂದಿದ್ದೇನೆ. ಅದಕ್ಕಾಗಿ ಈ ಯೋಗ ಅಗ್ನಿ ಇದೆ. ಜ್ಞಾನಕ್ಕೆ ಚಿತೆ ಎಂದು ಹೇಳುವುದಿಲ್ಲ, ಯೋಗಕ್ಕೆ ಚಿತೆಯ ಸಮಾನ ಎಂದು ಹೇಳಲಾಗುವುದು.
ನೆನಪಿನ ಚಿತೆಯಲ್ಲಿ ಕುಳಿತುಕೊಳ್ಳುವುದರಿಂದ ವಿಕರ್ಮಗಳು ವಿನಾಶವಾಗುತ್ತವೆ. ಜ್ಞಾನಕ್ಕೆ ನಾಲೆಜ್ ಎಂದು ಹೇಳಲಾಗುವುದು. ತಂದೆ ತಮಗೆ ಸೃಷ್ಟಿಯ ಆದಿ ಮಧ್ಯ ಅಂತ್ಯದ ಜ್ಞಾನವನ್ನು ತಿಳಿಸುತ್ತಾರೆ. ಶ್ರೇಷ್ಠಾತಿ ಶ್ರೇಷ್ಠವಾಗಿರುವವರು ತಂದೆ, ಅನಂತರ ಬ್ರಹ್ಮ ವಿಷ್ಣು ಶಂಕರ, ಅನಂತರ ಸೂರ್ಯವಂಶಿ ಚಂದ್ರವಂಶದವರು, ಅನಂತರ ಅನ್ಯ ಧರ್ಮದವರು. ಬೈಫ್ಲಾಟ್ ವೃಕ್ಷ ಎಷ್ಟು ದೊಡ್ಡದಾಗಿದೆ. ಈಗ ಈ ವೃಕ್ಷದ ತಳಪಾಯ ಇಲ್ಲ, ಆದ್ದರಿಂದಲೇ ಆಲದ ಮರದ ಉದಾಹರಣೆ ಕೊಡಲಾಗುವುದು. ದೇವಿ ದೇವತಾ ಧರ್ಮ ಪ್ರಾಯಲೋಪವಾಗಿದೆ, ಧರ್ಮಭ್ರಷ್ಟ ಕರ್ಮಭ್ರಷ್ಟವಾಗಿದೆ. ಈಗ ತಾವು ಮಕ್ಕಳು ಶ್ರೇಷ್ಠರಾಗಲು ಶ್ರೇಷ್ಠ ಕರ್ಮ ಮಾಡುತ್ತೀರಾ, ತಮ್ಮ ದೃಷ್ಟಿಯನ್ನ ನಿರ್ವಿಕಾರಿ ಮಾಡಿಕೊಳ್ಳುತ್ತೀರಾ. ತಾವು ಈಗ ಭ್ರಷ್ಟ ಕರ್ಮವನ್ನ ಮಾಡಬಾರದು, ಕುದೃಷ್ಟಿ ಯಾರ ಮೇಲೂ ಇಟ್ಟುಕೊಳ್ಳಬಾರದು. ತಮ್ಮನ್ನು ತಾವು ನೋಡಿಕೊಳ್ಳಿ, ನಾನು ಲಕ್ಷ್ಮಿಯನ್ನ ವರಿಸಲು ಯೋಗ್ಯನಾಗಿದ್ದೇನೆಯ? ನಮ್ಮನ್ನ ನಾವು ಆತ್ಮ ಎಂದು ತಿಳಿದು ತಂದೆಯನ್ನು ನೆನಪು ಮಾಡುತ್ತಿದ್ದೇವೆಯಾ? ಪ್ರತಿದಿನ ಲೆಕ್ಕಾಚಾರ ಇಡಿ. ಇಡೀ ದಿನದಲ್ಲಿ ದೇಹಾಭಿಮಾನದಲ್ಲಿ ಬಂದು ಯಾವುದೇ ವಿಕರ್ಮ ಮಾಡುತ್ತಿಲ್ಲವ? ಇಲ್ಲವೆಂದರೆ ಒಂದಕ್ಕೆ ನೂರರಷ್ಟು ಶಿಕ್ಷೆಯಾಗುವುದು. ಮಾಯೆ ಚಾರ್ಟ್ ಇಡಲು ಬಿಡುವುದಿಲ್ಲ. ಎರಡು ದಿನ ನಾಲ್ಕು ದಿನ ಬರೆದು ಮತ್ತೆ ಬಿಟ್ಟು ಬಿಡುತ್ತಾರೆ. ತಂದೆಗೆ ವಿಚಾರ ಇರುತ್ತೆ ಅಲ್ವಾ, ದಯೆ ಬರುತ್ತೆ. ಮಕ್ಕಳೇ, ನನ್ನನ್ನ ನೆನಪು ಮಾಡಿರಿ, ಆಗ ನಿಮ್ಮ ಪಾಪ ಭಸ್ಮವಾಗುತ್ತದೆ ಎನ್ನುತ್ತಾರೆ. ಅದರಲ್ಲಿಯೇ ಪರಿಶ್ರಮವಿದೆ. ತಮ್ಮನ್ನ ತಾವು ನಷ್ಟದಲ್ಲಿ ಹಾಕಿಕೊಳ್ಳಬೇಡಿ. ಜ್ಞಾನವಂತೂ ಬಹಳ ಸಹಜವಾಗಿದೆ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿಯಾಗಿ ಮಾತ್ಪಿತಾ ಬಾಬ್ದಾದರವರ ನೆನಪು ಪ್ರೀತಿ ಬೆಳಗಿನ ವಂದನೆಗಳು. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ಕಾರಗಳು. ನಾವು ಆತ್ಮಿಕ ಮಕ್ಕಳಿಂದ ಆತ್ಮಿಕ ಮಾತ್ಪಿತಾ ಬಾಬ್ದಾದಾರವರಿಗೆ ನೆನಪು ಪ್ರೀತಿ ಬೆಳಗಿನ ವಂದನೆಗಳು ಹಾಗೂ ನಮಸ್ಕಾರಗಳು. ಧಾರಣೆಗಾಗಿ ಮುಖ್ಯ ಸಾರ ಫಸ್ಟ್ ಪಾಯಿಂಟು, ಬೆಳಗ್ಗೆ ಅಮೃತ ವೇಳೆ ಎದ್ದು ತಂದೆಯ ಜೊತೆ ಮಧುರಾತಿ ಮಧುರ ಮಾತುಗಳನ್ನು ಆಡಬೇಕು. ಅಶರೀರಿ ಆಗುವ ಅಭ್ಯಾಸ ಮಾಡಬೇಕು. ಗಮನವಿರಬೇಕು. ತಂದೆಯ ನೆನಪಿನ ವಿನಃ ಬೇರೆ ಏನೂ ನೆನಪಿಗೆ ಬರಬಾರದು. ಎರಡನೇ ಪಾಯಿಂಟು, ತಮ್ಮ ದೃಷ್ಟಿಯನ್ನ ಬಹಳ ಶುದ್ಧ ಪವಿತ್ರ ಮಾಡಿಕೊಳ್ಳಬೇಕು. ದೈವಿ ಹೂಗಳ ತೋಟ ತಯಾರಾಗುತ್ತಿದೆ, ಆದ್ದರಿಂದ ಹೂಗಳಾಗುವ ಪೂರ್ಣ ಪುರುಷಾರ್ಥ ಮಾಡಬೇಕು, ಮುಳ್ಳುಗಳಾಗಬಾರದು. ವರದಾನ, ತಮ್ಮ ಶಕ್ತಿಶಾಲಿ ಸ್ಥಿತಿಯ ಮೂಲಕ ಮನಸ್ಸಾ ಸೇವೆಯ ಸರ್ಟಿಫಿಕೇಟ್ ಪ್ರಾಪ್ತಿ ಮಾಡಿಕೊಳ್ಳುವಂತಹ ಸ್ವ ಅಭ್ಯಾಸಿ ಆಗಿರಿ. ತಮ್ಮ ಶಕ್ತಿಶಾಲಿ ಸ್ಥಿತಿಯ ಮೂಲಕ ಮನಸ್ಸಾ ಸೇವೆಯ ಸರ್ಟಿಫಿಕೇಟ್ ಪ್ರಾಪ್ತಿ ಮಾಡಿಕೊಳ್ಳುವಂತಹ ಸ್ವ ಅಭ್ಯಾಸಿ ಆಗಿರಿ. ವರದಾನದ ವಿಶ್ಲೇಷಣೆ: ವಿಶ್ವಕ್ಕೆ ಪ್ರಕಾಶ ಮತ್ತು ಶಕ್ತಿಯ ವರದಾನ ಕೊಡಲು ಅಮೃತ ವೇಳೆ ನೆನಪಿನ ಸ್ವ ಅಭ್ಯಾಸದ ಮೂಲಕ ಪವರ್ಫುಲ್ ವಾಯುಮಂಡಲ ತಯಾರು ಮಾಡಿ. ಆಗ ಮನಸ್ಸ ಸೇವೆಯ ಸರ್ಟಿಫಿಕೇಟ್ ಪ್ರಾಪ್ತವಾಗುವುದು. ಲಾಸ್ಟ್ ಸಮಯದಲ್ಲಿ ಮನಸ್ಸಿನ ಮೂಲಕವೇ ದೃಷ್ಟಿಯಿಂದಲೇ ಎಲ್ಲವೂ ಪರಿವರ್ತನೆ ಆಗುವುದು. ತಮ್ಮ ವೃತ್ತಿಯ ಮೂಲಕ ಅನ್ಯರ ವೃತ್ತಿಗಳನ್ನ ಪರಿವರ್ತನೆ ಮಾಡುವ ಸೇವೆ ಮಾಡಬೇಕು. ತಮ್ಮ ಶ್ರೇಷ್ಠ ಸ್ಮೃತಿಯಿಂದ ಎಲ್ಲರನ್ನ ಸಮರ್ಥ ಮಾಡಬೇಕು. ಯಾವಾಗ ಈ ರೀತಿ ಪ್ರಕಾಶ ಮತ್ತು ಶಕ್ತಿ ಕೊಡುವ ಅಭ್ಯಾಸವಾಗುವುದು, ಆಗ ನಿರ್ವಿಘ್ನ ವಾಯುಮಂಡಲ ತಯಾರಾಗುತ್ತದೆ ಮತ್ತೆ ಈ ಕೋಟೆ ಶಕ್ತಿಶಾಲಿ ಆಗುವುದು. ಸ್ಲೋಗನ್: ಯಾರು ಮನಸ್ಸ ವಾಚ ಕರ್ಮಣ ಮೂರೂ ಸೇವೆಗಳನ್ನ ಜೊತೆ ಜೊತೆಗೆ ಮಾಡುತ್ತಾರೆ, ಒಟ್ಟೊಟ್ಟಿಗೆ ಮಾಡುತ್ತಾರೆ, ಅವರೇ ಬುದ್ಧಿವಂತರು. ಅವ್ಯಕ್ತ ಇಶಾರೆ: ಆತ್ಮಿಕ ಘನತೆ ಮತ್ತು ಪವಿತ್ರತೆಯ ವ್ಯಕ್ತಿತ್ವವನ್ನ ಧಾರಣೆ ಮಾಡಿಕೊಳ್ಳಿ. ಏನ್ ಚಾಲೆಂಜ್ ಮಾಡ್ತೀರಾ, ಸೆಕೆಂಡಲ್ಲಿ ಮುಕ್ತಿ ಜೀವನ್ ಮುಕ್ತಿಯ ಆಸ್ತಿಯನ್ನ ಪ್ರಾಪ್ತಿ ಮಾಡಿಕೊಳ್ಳಿ ಎಂದು ಅವರದನ್ನ ಪ್ರಾಕ್ಟಿಕಲ್ ಅಲ್ಲಿ ತರಲು ಸ್ವಪರಿವರ್ತನೆಯ ಗತಿ ಸೆಕೆಂಡ್ವರೆಗೂ ತಲುಪಿದೆಯಾ? ಒಂದು ಸೆಕೆಂಡಲ್ಲಿ ಸ್ವಪರಿವರ್ತನೆ ಆಗ್ಬೇಕು, ಆ ರೀತಿ ಒಂದು ಸೆಕೆಂಡ್ಗೆ ತಲುಪಿದೆಯಾ? ಸ್ವಪರಿವರ್ತನೆಯ ಮೂಲಕ ಅನ್ಯರನ್ನು ಪರಿವರ್ತನೆ ಮಾಡಬೇಕು. ಅನುಭವ ಮಾಡಿಸಿ. ಬ್ರಹ್ಮ ಕುಮಾರರು ಕುಮಾರಿಯರು ಅಂದ್ರೆ ಅರ್ಥ ವೃತ್ತಿ, ದೃಷ್ಟಿ, ಕೃತಿ, ವಾಣಿ ಪರಿವರ್ತನೆ, ಜೊತೆ ಜೊತೆಗೆ ಪವಿತ್ರತೆಯ ವ್ಯಕ್ತಿತ್ವ, ಆತ್ಮಿಕ ಘನತೆಯ ಅನುಭವ ಮಾಡಿಸಿರಿ. ಬರ್ತಾ ಇದ್ದ ಹಾಗೆ, ಮಿಲನ ಮಾಡುತ್ತಿದ್ದ ಹಾಗೆ ಈ ವ್ಯಕ್ತಿತ್ವದ ಕಡೆ ಆಕರ್ಷಿತರಾಗಬೇಕು. ಓಂ ಶಾಂತಿ.